ವರದಿಗಾರರು ವಸ್ತುನಿಷ್ಠ ವರದಿಗಳಿಗೆ ಪ್ರಾಮುಖ್ಯತೆಯನ್ನ ನೀಡಿ. ಪ್ರವೀಣ್ ಕುಮಾರ್ ಸಾಲಿ. ಬೆಳಗಾವಿ ಜಿಲ್ಲೆ ರಾಮದುರ್ಗದ I S Yadawad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಮತ್ತು ಕಾರ್ಯಾಗಾರವನ್ನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ ಉದ್ಘಾಟಿಸಿ ಮಾತನಾಡಿದರು. ಪತ್ರಕರ್ತರು ಸಮಾಜವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಧನಾತ್ಮಕ ಸುದ್ದಿ ಹಾಗೂ ವಸ್ತುನಿಷ್ಠ ವರದಿಗಳಿಗೆ ಮಾತ್ರ ಪ್ರಾಮುಖ್ಯತೆಯನ್ನು ನೀಡಬೇಕು. ಅಂದಾಗ ಮಾತ್ರ ಜನ ಪತ್ರಿಕೆ ಮತ್ತು ಪತ್ರಕರ್ತರನ್ನ ಜನರು ನಂಬುವಂತಾಗುತ್ತದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ ಹೇಳಿದರು. ರಾಮದುರ್ಗದ I S Yadawad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಇಲ್ಲಿನ ಪ್ರೆಸ್ ಕ್ಲಬ್ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಮತ್ತು ವರದಿಗಾರರಾಗಿ ಒಂದು ದಿನದ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ಅವರು, ನೈಜ ವರದಿಗಳನ್ನು ಬರೆಯುವುದರಿಂದ ಜನರಲ್ಲಿ ಜಾಗೃತಿ ಮೂಡಿ ಕ್ಷೇತ್ರಗಳ ಅಭಿವೃದ್ಧಿಯಾಗುತ್ತದೆ ಎಂದು ಹೇಳಿದರು. ಪತ್ರಕರ್ತರಾದವರು ಎಲ್ಲ ವಿಷಯಗಳ ಬಗ್ಗೆ ಸಮಗ್ರ ಜ್ಞಾನವನ್ನು ಹೊಂದಿರಬೇಕು ಅಂತ ಸಮಗ್ರ ಜ್ಞಾನ ಹೊಂದಲು ನಿರಂತರ ಓದು ಮುಖ್ಯವಾಗಿರುತ್ತದೆ. ಯಾರು ನಿರಂತರ ಓದನ್ನ ಮೈಗೂಡಿಸಿಕೊಂಡಿರುತ್ತಾರೋ ಅಂತಹವರು ಯಾವುದೇ ವಿಷಯಗಳಿದ್ದರೂ ನಿರ್ಗಳವಾಗಿ ವಿಷಯವನ್ನು ಮಂಡಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ವಿಜಯಪುರ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಓಂಕಾರ ಕಾಕಡೆ ಮಾತನಾಡಿ, ಪತ್ರಕರ್ತರಾದವರು ಪತ್ರಕರ್ತರ ಕಾರ್ಯಾಗಾರವನ್ನು ಏರ್ಪಡಿಸಿ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದ ಅಗತ್ಯ ಇದೆ. ಕೌಶಲ್ಯ ಅಭಿವೃದ್ಧಿಪಡಿಸಿಕೊಂಡು ಸಮಾಜದ ಮರಳಿ ನೋಡುವಂತೆ ವರದಿ ಮಾಡಬೇಕು ಎಂದು ತಿಳಿಸಿದರು. ಜನರ ನೋವು ನಲಿವುಗಳಿಗೆ ಇಂದಿನ ಪತ್ರಿಕೋದ್ಯಮ ಸ್ಪಂದಿಸುತ್ತಿಲ್ಲ. ರಾಜಕಾರಣಿಗಳು ಸೆಲೆಬ್ರಿಟಿಗಳ ಸಂತುಷ್ಟಿಗೊಳಿಸಲು ತಮ್ಮತನವನ್ನ ಮರೆತು ಬಿಂಬಿಸುತ್ತಿದ್ದಾರೆ. ನಕಲಿ ಪತ್ರಕರ್ತರ ಹಾವಳಿಯಿಂದ ನಿಜವಾದ ಪತ್ರಕರ್ತರಿಗೆ ಸಮಾಜದಲ್ಲಿ ಬೆಲೆ ಇಲ್ಲದಂತಾಗಿದೆ ಎಂದು ಖೇದ ವ್ಯಕ್ತಪಡಿಸಿದರು. ರಾಮದುರ್ಗದ ಸಿಪಿಐ ಈರಣ್ಣ ಪಟ್ಟಣಶೆಟ್ಟಿ ಮಾತನಾಡಿ, ನಕಲಿ ಪತ್ರಕರ್ತರ ಹಾವಳಿ ಹೆಚ್ಚಾಗಿದೆ. ಒಂದು ಮೊಬೈಲ್ ಇದ್ದರೆ ಸಾಕು, ನಾವು ಪತ್ರಕರ್ತರು ಎಂದು ಕಾನೂನುಗಳನ್ನು ಕೈಗೆತ್ತಿಕೊಳ್ಳುತ್ತಿದ್ದಾರೆ. ತಮ್ಮನ್ನ ಸಮಾಜ ಗುರುತಿಸಲಿ ಎಂದು ಏನೆಲ್ಲ ಕಸರತ್ತು ನಡೆಸುತ್ತಾರೆ. ಆದರೆ ನಿಜವಾದ ಪತ್ರಕರ್ತನಾದವನು ಯಾರೊಂದಿಗೆ ಗುರುತಿಸಿಕೊಳ್ಳಲು ಇಷ್ಟಪಡುವುದಿಲ್ಲ ಎಂದು ಹೇಳಿದರು. ಸಮಾಜದಲ್ಲಿ ಕಾನೂನು ಮತ್ತು ಇನ್ಯಾವುದೇ ವಿಷಯಗಳ ಬಗ್ಗೆ ಜ್ಞಾನ ಇಲ್ಲದವರು ಪತ್ರಕರ್ತರಾಗಿ ಹೊರಹೊಮ್ಮಿದ್ದಾರೆ. ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪದವಿ ಮುಗಿಸಿದ್ದರೂ ನಕಲಿ ಪತ್ರಕರ್ತರ ಮುಂದೆ ಮಂಕಾಗಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಉದ್ಯಮಿ ವಿಜಯ್ ಎನ್ ಶೆಟ್ಟಿ, ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಎಂಎನ್ ಪಾಟೀಲ್ ಮಾತನಾಡಿದರು. ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಎಂಬಿ ದುಪ್ಪದ್ ಅಧ್ಯಕ್ಷತೆ ವಹಿಸಿದರು. ಈರಣ್ಣ ಬುಡ್ಡಾಗೋಳ್ ಸ್ವಾಗತಿಸಿದರು. ಎಂಬಿ ಗೋಂದಿ ಸಂದೇಶ ವಾಚನವನ್ನು ವಾಚಿಸಿದರು. ಮಹಾಲಕ್ಷ್ಮಿ ಭೂಷಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ವಿಜಯ್ ನಾಯಕ್ ವಂದಿಸಿದರು.
ಒಂದು ಆಡಳಿತ ವ್ಯವಸ್ಥೆಯನ್ನ ತಾವು ಬಲಪಡಿಸಬೇಕಂತೇಳಿ ನಾನು ಹೇಳ್ತೀನಿ. ಇದನ್ನ ಯಾವ ರೀತಿಯಾಗಿ ತಾವು ಅರ್ಥ ಮಾಡ್ಕೊಳ್ತೀರಿ ಅನ್ನೋದು ಅದ್ರ ಮೇಲೆ ತಮಗೆ ಬಿಟ್ಟದ್ದು. ಯಾಕಂತಂದ್ರೆ ಒಂದು ಆಡಳಿತ ವ್ಯವಸ್ಥೆ ಅಥವಾ ಒಂದು ಸಮಾಜ, ಒಂದು ರಾಷ್ಟ್ರ, ನಾವು ಇದಕ್ಕೆ ಮೀಡಿಯಾಕ್ಕೆ ಏನಂತೀವಿ ಅಂದ್ರೆ ಮಾಸ್ ಮೀಡಿಯಾ ಅಂತ ಕರಿತೀವಿ. ಯಾಕೆ ಮಾಸ್ ಮೀಡಿಯಾ ಅಂತಂದ್ರೆ ಮೀಡಿಯಾದವ್ರ ಕಡೆಯಲ್ಲಿ ಎಲ್ಲ ಇದೆ. ಇವತ್ತು ಚಿತ್ರಣವನ್ನ ಬದಲು ಮಾಡುವಂತ ಶಕ್ತಿ ನಿಮ್ಮನ್ನ ಬಿಟ್ಟರೆ ಮತ್ತೆ ಯಾರಿಗೂ ಇಲ್ಲ. ನನ್ನ ಪ್ರಕಾರ ಹೇಳ್ಬೇಕಾದ್ರೆ ಅದು ಸತ್ಯ ಇದೆ. ಹಾಗಾಗಿ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಪತ್ರಕರ್ತರ ಪಾತ್ರ ಎಷ್ಟಿದೆ ಅಂದ್ರೆ ಬಹಳಷ್ಟಿದೆ. ಆ ಆಡಳಿತ ವ್ಯವಸ್ಥೆಯನ್ನ ನಾವು ಯಾವುದೇ ರೀತಿಯಾಗಿ ಕುಗ್ಗಿಸಬಹುದು ಅಥವಾ ಆಡಳಿತ ವ್ಯವಸ್ಥೆನ ಯಾವುದೇ ರೀತಿಯಾಗಿ ಬೆಳೆಸಬಹುದು. ಹಾಗಾಗಿ ರಾಮದುರ್ಗನ ಪ್ರೆಸ್ ಕ್ಲಬ್ನವರಲ್ಲಿ ವಿನಂತಿ ಏನಂದ್ರೆ, ನಾನು ಬಹಳಷ್ಟು ಜನ ನೋಡ್ತಾ ಇದ್ದೀನಿ ಈಗ. ಯಾಕಂದ್ರೆ ಸಿ ಪಿ ಅವರಿಗಿಂತ ನಮ್ಮ ಆಫೀಸಲ್ಲಿ ಪ್ರತಿದಿನ ಎಷ್ಟು ಜನ ಪತ್ರಕರ್ತರು ಬರ್ತಾರೆ ನನ್ಗೆ ಗೊತ್ತಿಲ್ಲ. ಬಟ್ ಎಲ್ಲ ಪತ್ರಕರ್ತರು ಹೇಳ್ತಾ ಇಲ್ಲ ನಾನು. ಎಲ್ಲಿಂದ ಬರ್ತಾರೆ ಅಂದ್ರೆ ಗುಲ್ಬರ್ಗ, ಬೀದರ್, ರಾಯಚೂರು, ಬಾಗಲಕೋಟೆಯಿಂದ ಬರ್ತಾರೆ. ಹಾಗಾಗಿ ದಯವಿಟ್ಟು ಯಾರೇ ಆಗ್ಲಿ, ಅದು ನಮ್ಮವರೇ ಆಗ್ಲಿ, ಸವದತ್ತಿಯವರೇ ಆಗ್ಲಿ ಅಥವಾ ಗೋಕಾಕ್ದವರಾಗ್ಲಿ, ಒಂದು ನಿಮ್ಮಲ್ಲೇ ಆದಂತ ಒಂದು ಯುನಿಟಿ ಇರಲಿ. ಹೊರಗಿನಿಂದ ಬಂದವರಿಗೆ ಸುಮ್ಮನೆ ಏನೋ ಇಲ್ಲಿ ಅವರು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಅಥವಾ ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ ಅವರು ಹಾಳು ಮಾಡೋದು ಬೇಡ. ಹಾಗಾಗಿ ನಿಮ್ಮಲ್ಲಿ ಒಗ್ಗಟ್ಟಿರ್ಲಿ, ನಿಮ್ಮ ಒಳಗಡೆ ಏನೇ ಇರಲಿ, ಅದು ಒಂದು ಅಂತ ಬಂದಾಗ, ರಾಮದೂರ್ ಅಂತ ಬಂದಾಗ ಮಾಡ ಇರ್ಬೇಕಂತ ನಾನು ಒಂದು ಬಯಸ್ತಾ ಇದ್ದೀನಿ. ಅದ್ರ.
ಕುಂತ ಜಾಗದಾಗ ಕ್ರಿಯೇಟ್ ಮಾಡ್ಕೊಂಡು ನೀವು ವಿದಿನ್ ಒಂದು ಒನ್ ಹಾಫ್ ಆನ್ ಅವರ್ ಒಳಗೆ ಇಲ್ಲಿಂದ ಹೊರಗಡೆ ಹೋಗ್ಬೋದು. ಅಷ್ಟು ಈಜಿ ಐತಿ. ಬರೀ ಬೇಕಾಗಿದ್ದ ಅದಕ್ಕೇನ ಒಂದೇ ಒಂದು ಜಿಮೇಲ್ I D. ಅವರಿಗೆ ಯಾವುದೇ ಅಥೆಂಟಿಕೇಶನ್ ಇಲ್ಲ ಇವತ್ತಿನ ದಿನ. ಅವರಿಗೆ ಪತ್ರಿಕಾ ವರದಿಗಾರರು ಅಂತಕ್ಕಂಥ ಯಾವುದೇ ಅಥೆಂಟಿಕೇಶನ್ ಇಲ್ಲ. ಆಮೇಲೆ ಎಷ್ಟು ಬೇಜಾರು ಸಂಗತಿ ಅಂತ ಹೇಳ್ತೀನಿ ನಾನು, ಕೆಲವೊಂದಿಟ್ಟು ಯೂಟ್ಯೂಬ್ ಚಾನಲ್ ಅಂತ ಹೇಳ್ಕೊಂಡು ಬರೋರಿಗೆ ಯಾವ ವಿಷಯವನ್ನು ನಾವು ವಿಡಿಯೋ ಆಡಿಯೋ ಮಾಡ್ಬೇಕು, ಯಾವ ವಿಷಯವನ್ನು ನಾವು ವಿಡಿಯೋ ಆಡಿಯೋ ಮಾಡಬಾರ್ದು ಅನ್ನತಕ್ಕಂಥ ಸಾಮಾನ್ಯ ಪರಿಜ್ಞಾನವೂ ಕೂಡ ಇಲ್ಲದೆ ಇರತಕ್ಕಂಥ ವರದಿಗಾರರು ಇವತ್ತಿನ ನಮ್ಮ ಸೊಸೈಟಿ ಒಳಗೆ ಲೆಕ್ಕಿಲ್ಲಾರ್ದಷ್ಟು ಸಿಗ್ತಾರೆ. ಪತ್ರಿಕೋದ್ಯಮ ಸರ್ಕಾರ ಮಟ್ಟದಲ್ಲಿ ಪತ್ರಿಕಾ ವಿಭಾಗದಿಂದ ಅಥವಾ ಅಥವಾ ಡಿ ಸಿ ಅವರಿಂದ ಇನ್ನುಳಿದ ಮೇಲ್ಮಟ್ಟ ಅಧಿಕಾರಿಗಳಿಂದ ಪಡೆದಿರ್ತಕ್ಕಂಥ ಐಡೆಂಟಿ ಕಾರ್ಡ್ ಹಾಕೊಂಡಿರ್ತಕ್ಕಂಥ ವ್ಯಕ್ತಿ ಸುಮ್ಮ ಕೂತಿರ್ತಾನವ.
ನಾವು ದಿನಾಚರಣೆಗಳನ್ನು ಆಚರಿಸಿ ಬಿಟ್ಬಿಡ್ತೀವಿ. ಆದರೆ ಇವತ್ತಿನ ಕಾರ್ಯಕ್ರಮ ವೈಶಿಷ್ಟ್ಯಪೂರ್ಣ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ದಿನಾಚರಣೆಯ ಜೊತೆಗೆ ನಮ್ಮ ಕೌಶಲ್ಯವನ್ನ ವೃದ್ಧಿ ಮಾಡಿಕೊಳ್ತಕ್ಕಂತಹ ಒಂದಷ್ಟು ವಿಚಾರಗಳನ್ನ ವಿನಿಮಯ ಮಾಡಿಕೊಳ್ತಕ್ಕಂತಹ, ಹಾಗೆಂತ ಹೇಳಿ ನಾನೇನು ದೊಡ್ಡ ಉದ್ದಾಮ ಪಂಡಿತನೇನಲ್ಲ, ನಿಮ್ಮೊಳಗಿರ್ತಕ್ಕಂಥ ಒಬ್ಬ ಪತ್ರಕರ್ತ, ಈಗ ಮೇಷ್ಟ್ರಾಗಿದ್ದೀನಿ, ಹಾಗಾಗಿ ಮೇಷ್ಟ್ರ ಲುಕ್ ಬಂದಿದೆ ಅಷ್ಟೇ. ನಾನು ಕೂಡ ಪತ್ರಕರ್ತ. ಆ ಪತ್ರಕರ್ತನ ಅನುಭವಗಳನ್ನ ಇಲ್ಲಿ ಹಂಚಿಕೊಳ್ಳೋದಕ್ಕೆ ಬಂದಿದ್ದೀನಿ ನಾನು. ಹಾಗಾಗಿ ನೀವು ನನ್ನನ್ನ ಉದ್ದಾಮ ಪಂಡಿತ ಅಂತ ಹೇಳಿ ಭಾವಿಸಬೇಕಾದ ಅಗತ್ಯ ಇಲ್ಲ. ಈಗ ಇಲ್ಲಿ ಬಹಳಷ್ಟು ವಿಷಯಗಳು ಚರ್ಚೆ ಆಗಿದವು. ಆ ಬಗ್ಗೆ ನಾವು ನಮ್ಮ ಆತ್ಮಾವಲೋಕನವನ್ನ ಮಾಡ್ಕೊಳ್ಬೇಕಾದಂತಹ ಅಗತ್ಯ ಇದೆ. ಹಿಂದೆ ಎಲ್ಲ ಪತ್ರಕರ್ತರು ಅಂತ ಹೇಳಿದ್ರೆ ಹಾಗೆ ಕೋಡ್ಗಳು ಇರ್ತಾ ಇದ್ವು. ಪತ್ರಕರ್ತರು ಅಂತ ಹೇಳಿದ್ರೆ, ನಾನು ಪತ್ರಕರ್ತನಾಗಿ ವೃತ್ತಿಯನ್ನ ಆರಂಭಿಸಿದಾಗ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥವ್ರು ನಮಗ್ ಫೋನ್ ಮಾಡಿ ಕೇಳ್ತಾ ಇದ್ರು, ಸರ್ ನೀವು ಈ ವಾರ ಊರಲ್ಲಿ ಇರ್ತೀರಾ, ಪ್ರೆಸ್ ಮೀಟ್ ಮಾಡಬೇಕಾಗಿದೆ, ನಾನು ನಾನು ಬೀದರಿಗೆ ಬರ್ತೀನಿ ಅಂತ ಅವತ್ತಿನ ಮಂತ್ರಿಗಳು, ಆ ಜಿಲ್ಲಾ ಮಂತ್ರಿಗಳು ನಮ್ಮನ್ನ ಕೇಳ್ತಾ ಇದ್ರು. ಇವತ್ತು ಏನಾಗಿದೆ ಪರಿಸ್ಥಿತಿ? ಸಾಹೇಬ್ರು ಹೇಳಿದ್ರು, ಗಲ್ಲಿ ಗಲ್ಲಿಗೆಲ್ಲ ನಾವೆಲ್ಲರೂ ಪತ್ರಕರ್ತರಾಗಿದ್ದೀವಿ. ಈಗ ಸಿಟಿಜನ್ ಜರ್ನಲಿಸಂ ಅಂತ ಹೇಳ್ತಾ ಇದ್ದೀವಿ.
ಈಗ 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 ಆಗೋ ಸುದ್ದಿ ಇವತ್ತು ಈಗಾಗಲೇ ನಾನು ಭಾಷಣ ಮಾಡ್ತಾ ಇದ್ರೆ ಅದು ಭಾಷಣ ವರದಿ ಆಗಿರುತ್ತೆ. ಅಂತಹ ಕಾಲಘಟ್ಟದಲ್ಲಿದ್ದೇವೆ. ಆದರೆ ನಾವು ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಂಡು ಹೇಗೆ ಮುನ್ನುಗ್ತಾ ಇದ್ದೇವೆ, ಹಾಗೆ ಅದೇ ವೇಗದಲ್ಲಿ ಪತ್ರಿಕಾ ಮೌಲ್ಯಗಳನ್ನ ಅಧಪತನದತ್ತ ತಳ್ತಾ ಇದ್ದೀವಿ. ಆ ಬಗ್ಗೆ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಪತ್ರಕರ್ತರ ಅಂತ ಹೇಳಿದ್ರೆ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು. ಆದ್ರೆ ಇವತ್ತು ನಾವು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದೇವಾ? ಜನಪರವಾಗಿ ಕೆಲಸ ಮಾಡ್ತಾ ಇದ್ದೇವಾ? ಜನೋಪಯೋಗಿಯಾಗಿರ್ತಕ್ಕಂತಹ ಕೆಲಸ ಮಾಡ್ತಾ ಇದ್ದೇವಾ? ಪಟ್ಟಣಶೆಟ್ಟಿ ಸಾಹೇಬ್ ಹೇಳಿದ್ರು, ಪೋಕ್ಸೋ ಕಾಯ್ದೆಯ ಗಂಧ ಗಾಳಿನೂ ಗೊತ್ತಿಲ್ಲ ನಮ್ಗೆ. ಅಂತವರು ಪತ್ರಕರ್ತರಾಗಿ ಇವತ್ತು ಮೇನ್ ಸ್ಟ್ರೀಮ್ ನೀವು ಹೇಳಿದ್ರಿ.